ಇನ್ನು ತಿಮರೋಡಿ ಬಳಿಕ ಗಿರೀಶ್ ಮಟ್ಟಣ್ಣನವರು ಕೂಡ ಬಿಗ್ ಶಾಕ್ ಎದುರಾಗಿದೆ. ಮಟ್ಟಣ್ಣನವರ ವಿರುದ್ಧ ಈಗ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. Mahesh Shetty Thimarodi ಬಳಿಕ ಗಿರೀಶ್ ಮಟ್ಟಣ್ಣನವರು ಕೂಡ ಶಾಕ್ ಎದುರಾಗಿದೆ. ಅವರ ವಿರುದ್ಧ ದೂರು ದಾಖಲಾಗಿದೆ ಮಹಿಳಾ ಆಯೋಗಕ್ಕೆ. ಮಹಿಳೆಯರಿಗೆ ನಿಂದಿಸಿದ್ದಾನೆ, ಮಹಿಳೆಯರ ವಿರುದ್ಧ ಅಸಂವಿಧಾನಿಕ ಪದವನ್ನ ಯೂಸ್ ಮಾಡಿದ್ದಾನೆ ಅನ್ನುವ ಆರೋಪ. ಸಾಮಾಜಿಕ ಕಾರ್ಯಕರ್ತೆಯರು ಇವತ್ತು ದೂರನ್ನ ಸಲ್ಲಿಕೆ ಮಾಡಿದರು. ಕಾವೇರಿ ಕೇದಾರನಾಥ್ ಅವರ ನೇತೃತ್ವದಲ್ಲಿ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ಗಿರೀಶ್ ಮಟ್ಟಣ್ಣನವರ ವಿರುದ್ಧವೂ ಕೂಡ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. ಮಹಿಳೆಯರ ವಿರುದ್ಧ ನಿಂದನೆ ಅನ್ನುವ ಆರೋಪ. ಸಾಮಾಜಿಕ ಕಾರ್ಯಕರ್ತೆಯರಿಂದ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. ಕಾವೇರಿ ಕೇದಾರನಾಥ್ ಅವರ ನೇತೃತ್ವದಲ್ಲಿ ಸಾಮಾಜಿಕ ಕಾರ್ಯಕರ್ತೆಯರು ಬಂದಿದ್ರು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಗೆ ದೂರನ್ನ ಸಲ್ಲಿಕೆ ಮಾಡಿ ಹೋಗಿದ್ದಾರೆ.
ಸ್ಥಳದಲ್ಲಿ ಶವ ಹುತ್ತ ಸಾಕಷ್ಟು ದೂರುಗಳು ಕೂಡ ದಾಖಲಾಗ್ತಾ ಇದೆ. ಅದೇ ರೀತಿಯಾಗಿ ಮಹಿಳಾ ಆಯೋಗಕ್ಕೆ ಕೂಡ ಗಿರೀಶ್ ಮಟ್ಟಣ್ಣವರ ವಿರುದ್ಧ ಒಂದು ದೂರು ಕೂಡ ದಾಖಲಾಗಿರುವಂಥದ್ದು. ಈಗ ದೂರು ದಾಖಲು ಮಾಡಿರುವಂತಹ ದೂರುದಾರರು ಕೂಡ ಇವಾಗ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈಗ ಏನಂತ ದೂರು ದಾಖಲಾಗಿದೆ ಮೇಡಮ್? ಮತ್ತೆ ಅವರು ಹೇಳಿದಂತಹ ಆ ಶಬ್ದಗಳು ಯಾವ ರೀತಿ, ಅಂದ್ರೆ ಅಸಭ್ಯವಾಗಿತ್ತ, ಯಾವ ರೀತಿ ಇದ್ ಮಾಡ್ತಾ ಇದ್ರು?
ಎಲ್ಲರೂ ನೋಡಿದ್ದೀರಾ, ಟಿವಿನಲ್ಲೇ ಪ್ರಸಾರ ಆಗಿದೆ. ಗಿರೀಶ್ ಮಟ್ಟಣ್ಣ ಅವರು ಧರ್ಮಸ್ಥಳದ ವಿಷಯ ಅಂತ ಬಂದಾಗ, ಅದರಲ್ಲೂ ಶ್ರೀ ಕ್ಷೇತ್ರದಲ್ಲಿ ನಡೀತಾ ಇರೋ ಸಾಮೂಹಿಕ ವಿವಾಹದ ಬಗ್ಗೆ ತುಂಬಾ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಮತ್ತೆ ಹೆಣ್ಣು ಮಕ್ಕಳ ಒಂದು ಘನತೆ ಗೌರವಕ್ಕೆ ಕುಂದು ತರುವಂತ ರೀತಿಯಲ್ಲಿ ಮಾತಾಡಿದ್ದಾರೆ. ಅಷ್ಟು ಹೆಣ್ಣು ಮಕ್ಕಳು, ಎಷ್ಟು ಸಾವಿರ ಹೆಣ್ಣು ಮಕ್ಕಳು ಕುಟುಂಬಗಳು ಮದುವೆ ಆಗಿದೆಯೋ ಅವರೆಲ್ಲರ ಮೇಲೆ ಒಂದು ಮಾನಸಿಕ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳಕ್ಕೆ ಇವತ್ತು ಆಗಿದೆ, ಹಲ್ಲೆ ಆಗಿದೆ. ಸೊ ಅವರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು. ಈ ರೀತಿ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ಈ ರೀತಿಯಾಗಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸುತ್ತಾ ಮಾತಾಡೋದು ತಪ್ಪು ಅಂತ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾನು ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಒಂದು ದೂರನ್ನ ಕೊಟ್ಟಿದ್ದೀವಿ.
ಮೇಡಮ್, ಈ ಹಿಂದೆ ಕೂಡ ಈ ಬುರುಡೆ ಅಂದ್ರೆ ಆ ಪ್ರಕರಣಕ್ಕೆ ಸಂಬಂಧಿಸಿದಂತಹ ವ್ಯಕ್ತಿಗಳೇನಿದ್ದಾರೆ ಅವರು ಎಲ್ಲರೂ ಕೂಡ ಹೆಣ್ಮಕ್ಳ ಬಗ್ಗೆ ಅಸಭ್ಯವಾಗಿ ಮಾತನಾಡಿದ್ದಾರೆ. ಗಿರೀಶ್ ಮಟ್ಟಣ್ಣವರ ಅವರ ತರನೇ ಅವರ ವಿರುದ್ಧವೂ ಕೂಡ ಏನಾದ್ರು ಕಂಪ್ಲೇಂಟ್ ಕೊಡ್ತೀರಾ?
ಅವಾಗೇನು ಕೊಟ್ಟಿರ್ಲಿಲ್ಲ, ಇವಾಗ ನಾವು ಇವರ ವಿರುದ್ಧ ಕೊಟ್ಟಿದ್ದೀವಿ ಅಷ್ಟೇ ಇವಾಗ.
ಎಸ್, ಇದು ದೂರುದಾರರ ಮಾತಾಗಿರುವಂಥದ್ದು. ಈಗಾಗಲೇ ಅವರ ವಿರುದ್ಧ, ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಒಂದು ದೂರನ್ನು ಕೂಡ ಕೊಟ್ಟಿದ್ದೀವಿ. ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿ ಮಹಿಳಾ ಆಯೋಗಕ್ಕೆ ಮನವಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅವರ ಹೇಳಿಕೆ. ಕ್ಯಾಮರಾಮನ್ ಸುನೀಲ್ ಜೊತೆ ಅಭಿಷೇಕ್ ಜಯಶಂಕರ್, Ashwavega News.